ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಕೋಳಿ ಚುರುಮುರಿ ಇಬ್ಬರು ಸಹ ಹೇಳ್ತಾ ಇರ್ತಾರೆ, ಅದನ್ನ ಹದಿನೈದು ದಿನ ಅಷ್ಟೇ ಇರೋದು, ಅದರಲ್ಲಿ ಮೂರು ದಿನ ಕಳೆದೋಗಿದೆ, ಇನ್ನೇನಿದ್ರು ಹನ್ನೆರಡು ಹದಿಮೂರು ದಿನದಲ್ಲಿ ಅದಕ್ಕೆ ಅಣ್ಣನ ಮನಸ್ಸನ್ನ ಗೆಲ್ಲಬೇಕು, ಇಲ್ಲ ಅಂತಂದರೆ ಪಂಚಾಯತಿಲಿ ಇವರಿಬ್ಬರು ಮದುವೆನ ರದ್ದು ಮಾಡ್ತಾರೆ ಅಂತ ಅಂದಾಗ ವಿಜಯ್ ಹೇಳ್ತಾ ಇರ್ತಾಳೆ, ನನಗೂ ಅದೇ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಪಂಕು ಹೇಳ್ತಾ ಇರ್ತಾಳೆ, ಆದರೂ ಶಂಕರಣ್ಣ ಭುವಿ ಯಾರ ಮಗಳು ಅಂತ ಒಂದು ಮಾತನ್ನ ಗೌರವನ ಹತ್ರ ಕೇಳ್ಬೋದಿತ್ತು ಅಲ್ವಾ ಅಂತ ಅಂದಾಗ, ನೀನು ಹೇಳ್ದಷ್ಟು ಸುಲಭ ಅಲ್ಲ ಪಂಕು, ಅನುಮಾನ ಅನ್ನೋದು ನಮ್ಮ ಮನುಷ್ಯನ ಜೀವನನೇ ಸುಟ್ಟಾಕ್ಬಿಡುತ್ತೆ. ಯಾವುದೇ ಗಂಡಸಿಗೂ ತನ್ನ ಹೆಂಡತಿ ಮೇಲೆ ಅನುಮಾನ ಬಂದರೆ ನರಕ ನರಕ ತೋರಿಸ್ಬಿಡ್ತಾನೆ. ಉದಾಹರಣೆಗೆ ನಮ್ಮ ಗುಂಡನೇ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ. ನಮ್ಮ ಗುಂಡನ್ನ ಯಾರಿಗೋ ಹುಟ್ಟಿದ್ದು ಅಂತ ನನ್ನ ಗಂಡನ ನನಗೆ ಎಷ್ಟು ದೌರ್ಜನ್ಯ ಮಾಡ್ದ, ನನ್ನ ಮೇಲೆ ಎಷ್ಟು ಕೂಗಾಡ್ದ ನಿಮಗೆ ಗೊತ್ತಲ್ವಾ. ಮೊದಲು ಮೊದಲು ತುಂಬ ನಾನು ಬೇಜಾರು ಮಾಡ್ಕೋತಿದ್ದೆ, ಆದರೆ ಗೌರಿನೇ ಬಂದು ನನಗೆ ಸಮಾಧಾನ ಮಾಡ್ತಿದ್ಲು. ಆವಾಗಲೇ ನನಗೆ ನನ್ನ ಮೇಲೆ ಆತ್ಮವಿಶ್ವಾಸ ಬಂದಿದ್ದು. ಇವಾಗ ನನಗೆ ಗೊತ್ತಿದೆ, ತುಂಬ ಅಂದರೆ ತುಂಬ ಸಂದಾಗಿ ನನಗೆ ನಾನೇನು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ನಮ್ಮ ಶಂಕರ ಪಾಪದವನು ಅಂಥವನಲ್ಲ, ಅದಕ್ಕೆ ಅವನು ಯಾವತ್ತೂ ಗೌರಿನ ಆ ರೀತಿ ಕೇಳಿಲ್ಲ. ಆದರೆ ಗಂಗಾ ಇದ್ದಾಳಲ್ಲ, ಇಲ್ಲಿ ಸಲ್ಲದೆಲ್ಲನೂ ಸಹ ನಮ್ಮ ಶಂಕರನ ತಲೆಯಲ್ಲಿ ತುಂಬಿ ಅವನ ಮನಸ್ಸನ್ನೇ ಹಾಳು ಮಾಡಿದಾಳೆ ಅಂತ ಬೈತಾ ಇರ್ತಾಳೆ. ಅದಕ್ಕೆ ನಮ್ಮ ಶಂಕರ ಏನು ಸಹ ಗೌರವನ ಹತ್ರ ಯಾವ ವಿಷಯ ಬಗ್ಗೆ ಮಾತಾಡ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ವಿಷಯ ಯಾವ ಮುಖಾಂತರ ತಲುಪಿದ್ರೇನು, ಒಂದು ಕೆಲಸ ಮಾಡಬೇಕು, ಯಾವ ರೂಟಲ್ಲಾದರೂ ಹೋದ್ರೂ ಪರವಾಗಿಲ್ಲ, ನಾವೇ ಒಂದು ಕೆಲಸ ಮಾಡೋಣ, ಈ ವಿಷಯನ ಅಣ್ಣಂಗೆ ತಲುಪೋ ಹಾಗೆ ಮಾಡೋಣ ಅಂತ ಚುರುಮುರಿ ಹೇಳ್ತಾ ಇರ್ತಾನೆ. ಆಗ ಪಂಕು ಹೇಳ್ತಾ ಇರ್ತಾಳೆ, ಬೇಡ ಬೇಡ, ಈ ವಿಷಯನ ನಾವು ಹೇಳೋದು ಬೇಡ, ಆ ವಿಧಿನೇ ತೀರ್ಮಾನ ಮಾಡಬೇಕು, ಎಂಥ ಟೈಮ್ ಬಂದಾಗ ಗೊತ್ತಾಗುತ್ತೋ ಗೊತ್ತಿಲ್ಲ ಅಂತ ಅಂದಾಗ ಆ ಟೈಮ್ ಖಂಡಿತ ಆದಷ್ಟು ಬೇಗ ಬರಲ್ಲ, ಅದಂತೂ ನನಗೆ ಚೆನ್ನಾಗಿ ಗೊತ್ತು ಅಂತ ಈ ಕಡೆ ವಿಜಿನೂ ಸಹ ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಸುನಂದ ಹೇಳ್ತಾ ಇರ್ತಾಳೆ,
ಪಾಪ ನಮ್ಮ ಗೌರಿಶಂಕರ ಒಂದೇ ಸೂರಲ್ಲಿದ್ದರೂ ಸಹ ಜೀವನ ಮಾತ್ರ ಮಾಡ್ತಾ ಇಲ್ಲ, ಎಂಥ ಹಣೆ ಬರ ಅವರಿಬ್ಬರದು, ಪಾಪ ನಮ್ಮ ಭುವಿಗೆ ತಂದೆ ಯಾರು ಅನ್ನೋದು ಗೊತ್ತಿಲ್ಲ ಅಂದಾಗ ಶಂಕರ ಅವ್ರಿಗೆ ತನ್ನ ಮಗಳು ಯಾರು ಅನ್ನೋದು ಸಹ ಗೊತ್ತಿಲ್ಲ, ತೂ ಎಂಥ ಜೀವನ ದೇವ್ರೆ ಅಂತ ದೇವ್ರನ್ನ ಬೈಕೋತಾ ಇರ್ತಾರೆ. ಹಾಗೆ ನನ್ನ ಕಡೆ ಸುನಂದ ಅಡುಗೆ ಮಾಡ್ತಿರ್ಬೇಕಾದ್ರೆ ಒಂದು ಕಾಲ್ ಬರ್ತಾ ಇರುತ್ತೆ. ಇದೇನಿದು ಪ್ರೈವೇಟ್ ನಂಬರ್, ಯಾರಿರ್ಬೋದು ಅಂತ ಅಂತ ಅಂದ್ಕೊಂಡ್ರೆ ಈ ಕಡೆ ಶಿವರುದ್ರಪ್ಪ ಕಾಲ್ ಮಾಡ್ತಾ ಇರ್ತಾನೆ. ಹಲೋ ಯಾರು ಹೇಳಿ ಅಂತ ಅನ್ಬೇಕಾದ್ರೆ ನಾನು ಕಣವ ಸುನಂದ ಅಂತ ಅಂದಾಗ, ನೀವ ನೀವೇನಕ್ಕೆ ಮಾಡಿದ್ದೀರಾ, ನಿಮ್ಮನ್ನು ನಮ್ಮ ಮನಸ್ಸಿಂದ ಮನೆಯಿಂದ ಆಚೆ ಹಾಕಿದ್ದೀವಿ, ನಿಮ್ಮಂಥವ್ರು ನಮಗೆ ದಯವಿಟ್ಟು ಕಾಲ್ ಮಾಡಬೇಡಿ, ನಮ್ಮ ಪಾಡಿ ನಮ್ಮನ್ನು ಇರಕ್ಕೆ ಬಿಟ್ಬಿಡಿ ಅಂತ ಅಂದಾಗ, ಯಾಕವ್ವ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ನಾನು ಫೋನ್ ಕಟ್ ಮಾಡ್ತೀನಿ ಅಂತ ಅಂದಾಗ, ದಯವಿಟ್ಟು ನನ್ನ ಮಾತು ಕೇಳು ಅಂದಾಗ, ಅದೇನು ಹೇಳಿ ಅಂತ ಹೇಳ್ತಾ ಇರಬೇಕಾದ್ರೆ, ನಾವು ಪಾಪಿಗಳು, ನಮ್ಮಿಂದ ಜನಗಳಿಗೆ ತುಂಬ ತುಂಬ ಕಷ್ಟ ಕೊಟ್ಟಿದ್ದೀವಿ, ಹಾಗೆ ನಮ್ಮಿಂದ ತುಂಬ ನೋವಾಗಿದೆ ಅಂತ ನನಗೆ ಗೊತ್ತು, ಆದರೆ ನಮಗೂ ಅಂತ ಒಂದು ಮನಸ್ಸಿರುತ್ತಲ್ವೇನವ.
ನೋಡವ್ವ, ನನ್ನ ಮೊಮ್ಮಗನಿಗೆ ನಾನೇ ತಾನೇ ತಾತ, ದೊಡ್ಡವ್ರದ್ದು ಎಷ್ಟಾರು ವಿಷಯ ಇರಲಿ, ಆದರೆ ತಾತನಿಂದ ಮಾತ್ರ ಮೊಮ್ಮಗನ ದೂರ ಮಾಡಬೇಡ ಕಣವ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಇವಾಗ ಏನು ಮಾತಾಡೋಕ್ಕೆ ಅಂತ ಹೊರಟಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಕಣವ, ನನ್ನ ಮೊಮ್ಮಗನ ಮರಿ ಹುಲಿನ ಒಂದೇ ಒಂದು ಕಿತ ನಾನು ನೋಡಬೇಕು, ಮುಂಚೆ ಎಲ್ಲ ಅವನ ಜೊತೆ ಕಾಲ ಕಳೀತಿರ್ಬೇಕಾದ್ರೆ ತುಂಬ ಚೆನ್ನಾಗಿದೆ, ದಯವಿಟ್ಟು ವೀಡಿಯೋ ಕಾಲ್ ಮಾಡ್ತೀನಿ ಅವನನ್ನು ತೋರಿಸು ಅಂತ ಕೇಳಬೇಕಾದ್ರೆ, ಇಲ್ಲ ಇಲ್ಲ ಆಗಕ್ಕಿಲ್ಲ ಅಂತ ಸುನಂದ ಹೇಳ್ತಾ ಇರ್ತಾಳೆ. ಪ್ಲೀಸ್ ಕಣವ, ಆ ರೀತಿ ಎಲ್ಲ ಅನ್ಬೇಡ ಅಂತ ಅಂದಾಗ,
ಒಂದ್ಕಿತ ಮಾತಾಡಿದರೆ ನೀವು ಅದನ್ನೇ ಪಾಠ ಹಾಕ್ತೀರಾ, ಆಯ್ತು ಬಿಡಿ ಪರವಾಗಿಲ್ಲ, ಐದು ನಿಮಿಷ ಬಿಟ್ಟು ಮಾಡಿ ವೀಡಿಯೋ ಕಾಲ್ ನಾನು ಗುಂಡು ಕೈಲಿ ಕೊಡ್ತೀನಿ ಅಂತ ಅಂದಾಗ ತುಂಬ thanks ಕಣವ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸುನಂದ ಗುಂಡನ ಕರೆದ್ಬಿಟ್ಟು ಬಾರೋ ಗುಂಡ ಅಂತ ಅಂದಾಗ ಏನು ಹೇಳವ ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ತಾತನಿಗೆ ಫೋನ್ ಮಾಡಿಕೊಡ್ತೀನಿ ಮಾತಾಡ್ತೀಯಾ ಐದು ನಿಮಿಷ ಅಂದಾಗ, ಇಲ್ಲ ಕಣವೋ ಅವನು ತುಂಬ ಕೆಟ್ಟವನಂತೆ, ನಾನು ಮಾತಾಡಲ್ಲ ಅಂತ ಅಂದಾಗ, ನೋಡಪ್ಪ ಆ ರೀತಿ ಎಲ್ಲ ಹೇಳ್ಬಾರ್ದು, ನಾವು ಕೆಲವೊಂದು ಸಲ ಮನುಷ್ಯಗೆ ಬೆಲೆ ಕೊಡಲಿಲ್ಲ ಅಂತ ಅಂದರೂ ಸಂಬಂಧಗಳಿಗೆ ಬೆಲೆ ಕೊಡಲೇಬೇಕಾಗುತ್ತೆ, ದಯವಿಟ್ಟು ಮಾತಾಡು ಗುಂಡ ಅಂತ ಕೇಳ್ಕೊತಾ ಇರ್ತಾಳೆ. ಪ್ಲೀಸ್ ಕಣೋ ಗುಂಡ ನನಗೋಸ್ಕರ ಮಾತಾಡೋ ಅಂದಾಗ ಸರಿ ಬಿಡವ ನಿನಗೋಸ್ಕರ ಮಾತಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಿವರುದ್ರಪ್ಪ ವಿಡಿಯೋ ಕಾಲ್ ಮಾಡಿದಾಗ ತಗೋ ಮಾತಾಡು ಅಂತ ಕೊಟ್ಬಿಡ್ತಾಳೆ. ಅದೇನು ಹೇಳಿ ಅಂತ ಅನ್ಬೇಕಾದ್ರೆ ಆಯ್ ಮರಿಹುಲಿ ಹೇಗಿದ್ಯಾ ಸಂದಾಗಿದ್ಯಾ ಅಂದಾಗ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ನೀನು ಇಲ್ದೇ ನಾನು ತುಂಬ ಡಲ್ಲಾಗಿದ್ದೀನಿ ಕಣಪ್ಪ ಅಂತ ಹೇಳ್ಬೇಕಾದ್ರೆ ಸರಿ ಸರಿ ಅದೇನು ಬೇಗ ಬೇಗ ಹೇಳಿ ಅಂತ ಗುಂಡ ಕೇಳ್ತಾ ಇರ್ತಾನೆ. ಹಾಗೆ ಗುಂಡ ಮಾತಾಡ್ತಿರ್ಬೇಕಾದ್ರೆ ಹಿಂದೆ ಸಾರಾಯಿನ ಬೇಯಿಸ್ತಾ ಇರ್ತಾರೆ. ಅದೇನದು ಮಾಡ್ತಾ ಇದ್ದೀರಲ್ಲ ಅಂತ ಅಂದಾಗ ಅಯ್ಯೋ ಅದು ಬಿಡ್ಲಾ, ಅದು ಜ್ಯೂಸ್ ಮಾಡ್ತಾ ಇದ್ದಾರೆ, ಅದನ್ನ ಬಿಟ್ಟಾಕು ಅಂದ್ಬಿಟ್ಟು ದೂರ ಬಂದ್ಬಿಟ್ಟು ಕೇಳ್ತಾ ಇರ್ತಾನೆ. ನೀನು ನಾನು ನೋಡಬೇಕು ಯಾವಾಗಲೂ ಸಿಗ್ತೀಯಾ ಅಂತ ಅಂದಾಗ ಇಲ್ಲ ಇಲ್ಲ ನಮ್ಮವ್ವ ಐದು ನಿಮಿಷ ಮಾತಾಡೋಕೆ ಹೇಳಿದ್ದಾರೆ ಅಷ್ಟೇ, ನಿಮಗೆ ನಾನು ಸಿಗಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಗ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಸೇಮ್ ಇವ್ರು ಅವ್ವನ ಥರನೇ ಅವಳು ಐದು ನಿಮಿಷ ಅಂತ ಹೇಳಿದ್ಲು, ಇವನು ಐದೇ ನಿಮಿಷ ಮಾತಾಡ್ಬಿಟ್ಟ ಛೇ ಅಂತ ಬೇಜಾರು ಮಾಡ್ಕೊಂಡು ಮತ್ತೆ ಹೇಳ್ತಾ ಇರ್ತಾನೆ, ಪರವಾಗಿಲ್ಲ ನನ್ನ ಮೊಮ್ಮಗ ಜೊತೆ ನಾನು ಐದು ನಿಮಿಷನಾದರೂ ಮಾತಾಡಿದ್ನಲ್ಲ ಅದೇ ಖುಷಿ ಅಂತ ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ರೆ ಈ ಕಡೆ ಗಂಗನ್ ಮಾತ್ರ ಆಚೆ ಕೂರಿಸಿ ಊಟ ಕೊಡ್ತಾ ಇರ್ತಾರೆ. ಎಲ್ಲರೂ ಖುಷಿಯಿಂದ ಊಟ ಮಾಡ್ತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಬ್ಯಾಡ್ ಬಾಯ್ ನನ್ನ ಟೇಬಲ್ ಮೇಲೆ ಕೂರಿಸು ಅಂತ ಅಂದಾಗ ಯಾಕವ್ವ ಅಂತ ಅಂದಾಗ it's my order ಅಂತ ಹೇಳ್ತಾ ಇರ್ತಾಳೆ. ಆಗ ಕೋಳಿ ಅವಳನ್ನ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿದಾಗ ಏನು ಹೇಳು ಅಂತ ಕೇಳ್ತಾ ಇರ್ತಾನೆ. ಇವತ್ತು ನೀವೇ ನನಗೆ ಊಟ ಮಾಡಿಸ್ಬೇಕು ಬ್ಯಾಡ್ ಬಾಯ್ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೇ ತಾನೇ ನಾನೇ ಊಟ ಮಾಡಿಸ್ತೀನಿ ಅಂತ ಶಂಕರ ಪ್ರೀತಿಯಿಂದ ಊಟ ಮಾಡಿಸಿದ್ರೆ ಗೌರಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ಗುಂಡ ಹೇಳ್ತಾ ಇರ್ತಾನೆ, ನನಗೂ ಊಟ ಮಾಡಿಸು ಅಂತ ಕೇಳಬೇಕಾದ್ರೆ ಸರಿನಪ್ಪ ನಿನಗೂ ಊಟ ಮಾಡಿಸ್ತೀನಿ ಅಂತ ಅಂದಾಗ ಗುಂಡನಿಗೂ ಊಟ ಮಾಡಿಸ್ತಿರ್ಬೇಕಾದ್ರೆ ಊಟ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಭುವಿ ಹೇಳ್ತಾ ಇರ್ತಾಳೆ. ಹಾಗಾದರೆ ಇನ್ನೂ ಎರಡು ತುತ್ತು ಜಾಸ್ತಿ ತಿನ್ನು ಅಂತ ತುಂಬ ಪ್ರೀತಿಯಿಂದ ತನ್ನ ಮಗಳಿಗೆ ಊಟ ಮಾಡಿಸ್ತಾ ಇರ್ತಾನೆ. ಹಾಗೆ ಅವರಿಬ್ರಿಗೂ ಊಟ ಮಾಡಿಸ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾರೆ, ಗುಂಡ ಭುವಿ ನೀವಿಬ್ರು ಲಕ್ಕಿ ಆಯ್ತಾ, ನೀವಿಬ್ರು ಎಷ್ಟು ಚೆನ್ನಾಗಿ ಊಟ ಮಾಡಿಸಿದಾರೆ, ನನಗೆ ಯಾರೂ ಊಟ ಮಾಡ್ಸೋರು ಇಲ್ವಲ್ಲ ಅಂತ ಅಂದಾಗ ಶಂಕರ ಮುಖನ ಗುರಾಯಿಸ್ಕೊಂಡು ಗೌರಿ ಕಡೆ ನೋಡ್ತಾ ಇರ್ತಾನೆ. ಹೌದು ಪಾಪ ಗೌರಿ, ನಿನಗೆ ಊಟ ಮಾಡ್ಸೋರು ಯಾರೂ ಇಲ್ಲ ಅಂತ ವಿಜಿ ಮತ್ತು ಸುನಂದ ಹಾಗೆ ಪಾರ್ವತಿ ಎಲ್ಲ ಹೇಳ್ತಿರ್ಬೇಕಾದ್ರೆ ಗೌರಿ ಮಾತ್ರ ಬೇಜಾರು ಮಾಡ್ಕೊಂಡಿರೋ ರೀತಿ ನಿಂತ್ಕೋತಾಳೆ. ಅಯ್ಯೋ ಆಂಟಿ ತಲೆ ಯಾಕೆ ಕೆಡಿಸ್ಕೋತೀರಾ ಅಂತ ಗುಂಡ ಹೇಳ್ಬೇಕಾದ್ರೆ ಆಂಟಿ ಅಂತ ಅನ್ಬೇಡ ಚಿಕ್ಕಮ್ಮ ಅಂತ ಅನ್ನು ಅಂತ ಹೇಳ್ಕೊಡ್ತಾ ಇರ್ತಾಳೆ. ನೋಡಿ ಚಿಕ್ಕಮ್ಮ, ನಮ್ಮ ಬಾಸ್ ಇಲ್ವಾ ಊಟ ಮಾಡ್ಸೋಕ್ಕೆ, ನೀವೇನು ತಲೆ ಕೆಡಿಸ್ಕೋತೀರಾ ಅಂತ ಅಂದಾಗ ಆಶ್ಚರ್ಯದಿಂದ ಗುಂಡನ ಮುಖನ ಇಬ್ಬರು ನೋಡ್ತಾ ಇರ್ತಾರೆ. ಮತ್ತೆ ಗುಂಡ ಹೇಳ್ತಾ ಇರ್ತಾನೆ, ಚಿಕ್ಕಮ್ಮನ ಫ್ಯಾನ್ ಅಲ್ವಾ ಅಂದಮೇಲೆ ಊಟ ಮಾಡಿಸು ಬಾಸ್ ಅನ್ಬೇಕಾದ್ರೆ ಏನು ಫ್ಯಾನ್ ಅಂತ ಎಲ್ಲರೂ ಆಶ್ಚರ್ಯದಿಂದ ಕೇಳ್ತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಏನು ಬ್ಯಾಡ್ ಬಾಯ್, ನಮ್ಮ ಅಮ್ಮನ ಫ್ಯಾನ ನೀನು ಅಂತ ಅನ್ಬೇಕಾದ್ರೆ, ಹ್ಞೂ ಮತ್ತು ಚಿಕ್ಕಮ್ಮನ ಹೆಸ್ರನ್ನ ಕೈ ಮೇಲೆ ಬಾಸ್ ಬರ್ಸ್ಕೊಂಡಿದ್ದಾರೆ ಅಂದಮೇಲೆ ಫ್ಯಾನೇ ತಾನೇ ಅಂತ ಅಂದಾಗ, ಹೌದಾ ತೋರ್ಸೋಣ ತೋರ್ಸೋಣ ಎಲ್ರಿಗೂ ಗೊತ್ತಾಗಲಿ ತೋರ್ಸೋಣ ಅಂತ ಕೋಳಿ ಚುರುಮುರಿ ಹೇಳ್ತಾ ಇರಬೇಕಾದ್ರೆ ತೋರಿಸ್ಬೇಕಂತ ಕೆನ್ನೆಗೆ ಎರಡು ಹೊಡೆದಾಗ ಬೇಡ ಬೇಡ ಅಣ್ಣ ತೋರಿಸ್ಬೇಡ ಅಂತ ಹೇಳ್ತಾ ಇರ್ತಾರೆ. ಮನೆಯವರೆಲ್ಲರೂ ನಗಾಡ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಏನು ನೀವು ನನ್ನ ದೊಡ್ಡ ಫ್ಯಾನಾ, ನನಗೆ ಗೊತ್ತೇ ಇರಲಿಲ್ಲ, ನಿಮಗೇನಾದರೂ ಆಟೋಗ್ರಾಫು ಸೆಲ್ಫಿ ಏನಾದರೂ ಬೇಕಾದರೆ ನಾನು ಖಂಡಿತ ಕೊಡ್ತೀನಿ ಅಂತ ಡ್ರಾಮಾ ಮಾಡ್ತಿರ್ಬೇಕಾದ್ರೆ ಶಂಕರ ಮಾತ್ರ ಗುರಾಯಿಸ್ಕೊಂಡು ಗೌರಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ನಿಮಗೆ ಸೆಲ್ಫಿ ತೊಗೊಳೋದು ಬೇಡವಾ, ಇಷ್ಟ ಇಲ್ವಾ, ಹಾಗೆಲ್ಲ ಅನ್ಬೇಡಿ, ಗ್ರೇಟು ಜೆಂಟಲ್ಮನ್ ಶಂಕರ ಅವರು ನನ್ನ ಫ್ಯಾನ್ ಅಂತ ಅಂದರೆ ನನಗಂತೂ ತುಂಬ ಖುಷಿ ಆಗ್ತಿರುತ್ತೆ, thank you thank you so much ಅಂತ ಕುಣಿದಾಡ್ತಾ ಇರ್ತಾಳೆ. ಆಗ ಗುಂಡ ಹೇಳ್ತಾ ಇರ್ತಾನೆ, ಇಷ್ಟಕ್ಕೆ ಕುಣಿತಿದ್ದೀರಲ್ಲ ಚಿಕ್ಕಮ್ಮ, ನೀವು ದೊಡ್ಡ ಫ್ಯಾನ್ ಅಂತಂದಮೇಲೆ ನಮ್ಮ ಬಾಸ್ ಊಟ ಮಾಡಿಸ್ತಾರೆ ಬಿಡಿ ಅಂತ ಅಂದಾಗ, ಏನ್ಲ ಗುಂಡ ಹಿಂಗೆ ಹೇಳ್ತಿದ್ದೀಯ ಅಂದಾಗ ಊಟ ಮಾಡಿಸಿ ಬಾಸ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸುನಂದನು ಸಹ ಊಟ ಮಾಡಿಸು ಶಂಕರ ಅಂತ ಅಂದಾಗ ಪಾರ್ವತಿ ಈ ಕಡೆ ಎಲ್ಲರೂ ಸಹ ರೇಗಿಸ್ತಾ ಇರ್ತಾರೆ. ಈ ಕಡೆ ಹೌದು ಅಣ್ಣ ನೀನು ಊಟ ಮಾಡಿಸ್ಬೇಕು ಅಂತ ಕೋಡೆ ಚುರುಮುರಿ ಎಲ್ಲ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಬಿಡಿ ಊಟ ಮಾಡಿಸ್ತೀನಿ ಅಂತ ಅಂದಾಗ ಪ್ರೀತಿಯಿಂದ ಗೌರಿಗೆ ಊಟ ಮಾಡಿಸ್ತಿರ್ತಾನೆ. ಇದನ್ನೆಲ್ಲ ನೋಡಿಕೊಂಡು ಗಂಗಾ ತುಂಬ ಕೋಪ ಮಾಡಿಕೊಂಡು ಹೊಟ್ಟೆ ಉರ್ಕೊಂಡು ದೂರದಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪ್ರೀತಿಯಿಂದ ಊಟ ಮಾಡಿಸ್ತಿರ್ಬೇಕಾದ್ರೆ ಗೌರಿಗೆ ನತ್ತೆತ್ ಬಿಡುತ್ತೆ. ಅವಾಗ ನೀರು ಕುಡಿಸು ಬಾಸು, ಯಾಕೆ ಹಂಗೆ ನೋಡ್ತಿದ್ಯಾ ಅಂತ ಅಂದಾಗ ನೀರನ್ನು ನಾನೇ ಕುಡಿಸ್ಬೇಕಂತ ಕೇಳ್ತಾ ಇರ್ತಾನೆ. ಊಟನೇ ಮಾಡಿಸ್ತಿದ್ಯಂತೆ ನೀರು ಯಾಕೆ ಕುಡ್ಸಲ್ಲ ಅಂದಾಗ ಅಯ್ಯೋ ಗುಂಡ ಅಂತ ಕೋಪ ಮಾಡ್ಕೊಂಡು ಗೌರಿಗೆ ನೀರು ಕುಡಿಸ್ತಿದ್ರೆ ಅವಳು ಮಾತ್ರ ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮಲ್ಗಕ್ಕೆ ಅಂತ ಶಂಕರ ಬೆಡ್ ರೆಡಿ ಮಾಡ್ತಿರ್ಬೇಕಾದ್ರೆ ಬ್ಯಾಡ್ ಬಾಯ್ ಏನು ಮಾಡ್ತಿದ್ದೀರಾ ಅಂತ ಭುವಿ ಬರ್ತಾಳೆ. ಮಲಗಬೇಕಲ್ಲ ಅದಕ್ಕೆ ಬೆಡ್ ರೆಡಿ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಏನು ಗೊತ್ತಾ ಬ್ಯಾಡ್ ಬಾಯ್, ಮುಂಚೆ ಎಲ್ಲ ನಾನು ನಿಮ್ಮನ್ನು ನೋಡಬೇಕು ಅಂತಂದರೆ ಫೋನ್ ಮಾಡಬೇಕಿತ್ತು, ನೀವು ಬರೋವರೆಗೂ ಕಾಯ್ತಾ ಇರಬೇಕಿತ್ತು, ಆಮೇಲೆ ಬೇರೆ ಅಮ್ಮ ಕೋಪ ಎಲ್ಲ ಮಾಡ್ಕೋತಿದ್ರು, ಇವಾಗ ನೋಡಿ ಇಲ್ಲೇ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಈ ಥರ ಇರೋಕ್ಕೆ ತುಂಬ ಇಷ್ಟ ನನಗೆ ಅಂತ ಹೇಳಬೇಕಾದ್ರೆ ನನಗೂ ಅಷ್ಟೇ ನಿನ್ನ ಜೊತೆ ಯಾವಾಗಲೂ ಇರೋಕ್ಕೆ ತುಂಬ ಇಷ್ಟ ಬಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಂಕರನು ಸಹ ನೀನು ಇವಾಗ ನನ್ನ ಜೊತೆ ಇದೆಯಲ್ಲ ನನಗೆ ತುಂಬ ಖುಷಿ, ಯಾವಾಗಾದರೂ ನೀನು ನೋಡ್ಬೋದು ಮುದ್ದು ಮಾಡ್ಬೋದು ಅಂತ ಅಂದಾಗ ನೋಡು ಬ್ಯಾಡ್ ಬಾಯ್ ನನ್ನನ್ನೇ ಎತ್ಕೊಂಡು ಆಟ ಆಡಿಸ್ತೀಯಾ ಪ್ಲೀಸ್ ಅಂತ ಅಂದಾಗ ಅಷ್ಟೇ ತಾನೇ ಅಂದ್ಬಿಟ್ಟು ಗಿರ್ಗೆಟ್ಲೆ ಥರ ಸುತ್ತಿಸ್ತಾ ಇರ್ತಾನೆ. ಅಯ್ಯೋ ಬ್ಯಾಡ್ ಬಾಯ್ ನನಗೆ ತಲೆ ಸುತ್ತುತ್ತೈತೆ ಅಂತ ಅಂದಾಗ ಅದಕ್ಕೆ ಹೇಳಿದ್ದು ಬೇಡ ಅಂತ ಅಂತ ಅಂದ್ಬಿಟ್ಟು ಮುತ್ತು ಕೊಡ್ತಿರ್ಬೇಕಾದ್ರೆ ಏನು ಗೊತ್ತಾ ಬ್ಯಾಡ್ ಬಾಯ್, ನನ್ನನ್ನು ದೊಡ್ಡೋಳಾದ್ಮೇಲೂ ಇದೇ ರೀತಿ ನೋಡ್ಕೋತೀಯಾ ಅಂತ ಅಂದಾಗ ಯಾಕೆ ಈ ರೀತಿ ಪ್ರಶ್ನೆ ಎಲ್ಲ ಕೇಳ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾನೆ. ಏನು ಗೊತ್ತಾ, ಇವಾಗ ನಾನು ಚಿಕ್ಕವಳಲ್ಲ, ನನ್ನನ್ನು ಮುದ್ದು ಮಾಡಿ ಆಟ ಆಡಿಸ್ತೀಯಾ, ದೊಡ್ಡೋಳಾದ್ಮೇಲೆ ಇದೇ ರೀತಿ ಮಾಡ್ತೀಯಾ, ಅಮ್ಮನ ಪ್ರೀತಿಯಿಂದ ಮಾತಾಡಿಸ್ತೀಯಾ ಅಂತ ಕೇಳಬೇಕಾದ್ರೆ ನಿಮ್ಮ ಅವ್ವನ ಮಾತಾಡಿಸ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನೀನು ಅಣ್ಣನ ಮುತ್ತಿಗೆ ಆದರೂ ಸಹ ನಿನ್ನ ಜೊತೆ ನಾನು ಯಾವಾಗಲೂ ಹೀಗೆ ಇರ್ತೀನಿ ಅಂತ ಹೇಳಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ನನಗೂ ವಯಸ್ಸಾಗಿರುತ್ತೆ ನಿಮಗೂ ಸಹ ವಯಸ್ಸಾಗಿರುತ್ತೆ ಅಂತ ಹೇಳ್ಬೇಕಾದ್ರೆ ಆದರೂ ಪರವಾಗಿಲ್ಲ ನಿನ್ನನ್ನು ಮುದ್ದು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೇನೊಂದು ಕಡೆ ಗೌರಿ ಶಂಕರನಿಗೆ ಅಂತ ಹಾಲು ತಗೋತಿರ್ಬೇಕಾದ್ರೆ ಏನು ಗೌರಿ ಹಾಲು ಕೊಡೋಕೆ ಹೋಗ್ತಿದ್ಯಾ, ಫಸ್ಟ್ ಟೈಮ್ ಕೊಡೋಕೆ ಹೋಗಂಗೆ ನಾಚ್ಕೋತಿದ್ಯಾ ಅಂತ ಎಲ್ಲರೂ ಟೀಸ್ ಮಾಡ್ತಿರ್ಬೇಕಾದ್ರೆ ಇಲ್ಲಪ್ಪ ನನಗೆ ಕೊಟ್ಟು ಅಭ್ಯಾಸ ಇದೆ ಅದಕ್ಕೆ ನಾನು ಕೊಡ್ತಾ ಇದ್ದೀನಿ, ಈಗ ಹತ್ರ ಆದರೂ ಕೊಡಲಿಲ್ಲ ಅಂದರೆ ಮೆಚ್ಚನ ಪರಮಾತ್ಮನು ಅಂತ ಹೇಳ್ತಿರ್ಬೇಕಾದ್ರೆ ವಿಜಯ್ ಹಾಗೆ ಸುನಂದ ಪಾರ್ವತಿ ಎಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತೆ ಬೇಜಾರು ಮಾಡಿಕೊಂಡು ಪಾರ್ವತಿ ಹೇಳ್ತಾ ಇರ್ತಾಳೆ, ಖಂಡಿತ ಆ ದೇವರು ಮೆಚ್ಚುತ್ತಾನೆ, ಆದರೆ ನನ್ನ ಮಗ ನಿನ್ನನ್ನು ಮೆಚ್ಕೋತಾನೆ ಇಲ್ವೋ ಗೊತ್ತಿಲ್ಲ ಅಂದಾಗ ಯಾಕತ್ತೆ ಈ ರೀತಿ ಹೇಳ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಇನ್ನೇನವು ಮತ್ತೆ ಪಂಚಾಯಿತಿ ಕೊಟ್ಟಿದ್ದು ಒಂದು ತಿಂಗಳು, ಅದರಲ್ಲಿ ಹದಿನೈದು ದಿನ ಮುಗ್ದೇ ಇತ್ತು, ಇನ್ನು ಹದಿನೈದು ದಿನದಲ್ಲಿ ನೀನು ಯಾವಾಗ ಅವನು ನಾವು ಹೋಲಿಸ್ಕೋತೀಯ ಅಂತ ಕೇಳ್ತಾ ಇರ್ತಾಳೆ. ಗೌರಿ ಹೇಳ್ತಾ ಇರ್ತಾಳೆ, ಗೊತ್ತಿಲ್ಲ ಅತ್ತೆ, ಜೀವನದಲ್ಲಿ ಹೆಜ್ಜೆ ಇಡಬೇಕಾದ್ರೂ ಪ್ರತಿಯೊಂದು ಹೆಜ್ಜೆನೂ ಯೋಚನೆ ಮಾಡಿ ಇಡ್ತಿದ್ದೀನಿ, ಇವಾಗಲೂ ಅದೇ ಮಾಡ್ತೀನಿ, ಆದರೆ ಏನು ಮಾಡಿದರೂ ಸರಿ ಕಾಣಿಸ್ತಿಲ್ಲ ಅಂತ ಬೇಜಾರಿಂದ ಹೇಳ್ತಾ ಇರ್ತಾಳೆ. ನೋಡಿ ಅತ್ತೆ, ಆದರೂ ಸಹ ನನಗೆ ತುಂಬ ನಂಬಿಕೆ ಬರ್ತಿದೆ, ಈ ಮಧ್ಯದಲ್ಲಿ ನನಗೆ ಒಳ್ಳೆ ಸೂಚನೆ ಸಿಗ್ತಾ ಇದೆ, ಶಂಕರ್ ಅವರು ಖಂಡಿತ ನಾನು ಒಪ್ಕೊಂಡೇ ಒಪ್ಕೋತಾರೆ, ನನ್ನ ಹೆಂಡ್ತಿ ಅಂತ ಸ್ವೀಕರಿಸ್ತಾರೆ ಅಂತ ಅಂದಾಗ ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾ ಇರುತ್ತೆ. ನೀನೇ ಇಷ್ಟು ಖುಷಿಯಾಗಿ ಹೇಳ್ತಿದ್ಯಾ ಅಂದಮೇಲೆ ನಮಗೂ ಸಹ ಧೈರ್ಯ ಬರ್ತಿದೆ, ಆ ದೇವ್ರು ನಿನಗೆ ಒಳ್ಳೇದು ಮಾಡಲಿ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ನನಗೆ ತುಂಬ ನಂಬಿಕೆ ಇದೆ ಅಂತ ಅಂದಾಗ ನಿನ್ನ ಒಳ್ಳೆ ಮನಸ್ಸಿಗೆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ ಬಿಡವ, ಆಲ್ the best, ಇವಾಗ ಹಾಲು ತಗೊಂಡೋಗು ಅಂತ ಹೇಳ್ತಿರ್ಬೇಕಾದ್ರೆ ಓಕೆ ಅಂತ ತುಂಬ ಖುಷಿಯಿಂದ ಹಾಲು ತಗೊಂಡೋಗ್ತಿದ್ರೆ ಈ ಕಡೆ ಪಾರ್ವತಿ ನಮಗೂ ಕೊಡಿ, ನಾವು ಖುಷಿಯಿಂದ ಹಾಲು ಕುಡಿಯೋಣ ಅಂತ ಕುಡಿತಾ ಇರ್ತಾಳೆ. ಇನ್ನೊಂದು ಕಡೆ ಭುವಿ ಹೇಳ್ತಾ ಇರ್ತಾಳೆ, ನನಗೆ ನಿದ್ದೆ ಬರ್ತಿಲ್ಲ, ನಾವು ಕಣ್ಣ ಮುಚ್ಚಲ್ಲೇ ಆಟ ಆಡೋಣ ಬ್ಯಾಡ್ ಬಾಯ್ ಅನ್ಬೇಕಾದ್ರೆ ಬೇಡ ಸುಮ್ಮನೆ ಮಲ್ಕೋ ಭುವಿ ಅಂತ ಹೇಳ್ತಾ ಇರ್ತಾನೆ. ಈ ರೌಡಿ ಬೇಬಿಗೆ ಕೋಪ ಬರ್ಸಿದ್ರೆ ಯಾವ ರೀತಿ ಆಡ್ತಾಳೆ ಅಂತ ಗೊತ್ತು ತಾನೇ, ಇವಾಗ ಕಣ್ಣ ಮುಚ್ಚಾಲೆ ಆಟ ಆಡಲೇಬೇಕು ಅಂತ ಅಂತ ಹೇಳ್ಬೇಕಾದ್ರೆ ಸರಿ ಅಂತ ಹೇಳ್ತಾ ಇರ್ತಾಳೆ. ನಾನು ಹತ್ತು ಎಳಿಸ್ತೀನಿ, ಅಷ್ಟರೊಳಗೆ ನೀವು ಹೊತ್ಕೋಬೇಕು, ನಿಮ್ಮನ್ನು ನಾನು ಹುಡುಕಿದ್ರೆ ನಾನು ನಿಮಗೆ ಚಾಕ್ಲೇಟ್ ಕೊಡಿಸ್ತೀನಿ, ನೀವೇನಾದರೂ ನನ್ನನ್ನು ಹುಡುಕಿದ್ರೆ ನನಗೆ ನೀವು ಚಾಕ್ಲೇಟ್ ಕೊಡಿಸ್ಬೇಕು ಅಂತ ಅನ್ಬೇಕಾದ್ರೆ ಸರಿ ಅಂತ ಅಂದ್ಬಿಟ್ಟು ಶಂಕರ ಔತ್ಕೋತಾ ಇರ್ತಾನೆ. ಈ ಕಡೆಯಿಂದ ಒನ್ ಟು ಟೆನ್ ಕೌಂಟ್ ಮಾಡಿಬಿಟ್ಟು ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಅಂತ ಹುಡುಕ್ತಿರ್ಬೇಕಾದ್ರೆ ಶಂಕರ ಆಚೆ ಕಡೆ ಹೋಗೋಕ್ಕೆ ಟ್ರೈ ಮಾಡ್ತಿರ್ತಾನೆ. ಹಾಗೆ ಡೋರ್ ತೆಗ್ದ ತಕ್ಷಣ ಗೌರಿ ಹಾಲು ತೊಗೊಂಡು ಬರ್ತಿರ್ಬೇಕಾದ್ರೆ ಅದನ್ನು ಸಡನ್ನಾಗಿ ಡ್ಯಾಶ್ ಹೊಡೆದಾಗ ಗೌರಿ ಮೇಲೆ ಹಾಲು ಚೆಲ್ಬಿಡುತ್ತೆ. ಅದನ್ನು ನೋಡಿ ಶಂಕರ ಮತ್ತು ಭುವಿ ನಗಾಡ್ತಿರ್ಬೇಕಾದ್ರೆ ಯಾಕ್ರಿ ಯಾಕ್ರಿ ನನ್ನ ನೋಡಿ ನಗಾಡ್ತಿದ್ದೀರಾ ಅಂತ ರೇಗಾಡ್ತಾ ಇರ್ತಾಳೆ. ನಿಮ್ಮ ಅವಸ್ಥೆ ನೋಡಿದರೆ ನಗು ಬರ್ತಲ್ಲ ಏನು ಹಾಳು ಬರುತ್ತೆ ಅಂದ್ರಿ ಅಂತ ಶಂಕರ ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭುವಿ ನೋಡಿ ಇಬ್ಬರು ಸಹ ಹಾಲು ಚೆಲ್ಲಿದ್ರೆ ಆಟನೂ ಆಟ ಮಾಡಿದರೆ ನನಗೆ ತುಂಬ ಬೇಜಾರಾಗ್ತಿದೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಇಬ್ಬರು ಹಾಲು ಒರೆಸ್ಬೇಕು ಅಂತ ಹೇಳಬೇಕಾದ್ರೆ ನಾನು ಒರೆಸಲ್ಲ ನಾನು ಒರೆಸಲ್ಲ ಅಂತ ವಾದ ಮಾಡ್ತಾ ಇರ್ತಾರೆ. ಬ್ಯಾಡ್ ಬಾಯ್ ನೀನು ಹಾಲೆಲ್ಲ ಚೆಲ್ಲಿದ್ದೀರಾ ಕ್ಲೀನ್ ಮಾಡಬೇಕು ಅನ್ಬೇಕಾದ್ರೆ ನಾನು ಮಾಡಲ್ಲ ಅಂತ ಅನ್ಬೇಕಾದ್ರೆ ಅದೆಲ್ಲ ಗೊತ್ತಿಲ್ಲ ಅಮ್ಮ ನಿಂದು ತಪ್ಪಿದೆ, ಬ್ಯಾಡ್ ಬಾಯ್ ನೀವು ಅಮ್ಮನ ಮುಖ ಒರೆಸಿ, ಅಮ್ಮ ನೀವು ಬ್ಯಾಡ್ ಬಾಯ್ ಮುಖನ ಒರೆಸಿ ಅಂತ ಹೇಳ್ತಾ ಇರ್ತಾಳೆ. ಹೌದು ಭುವಿ ನಾನು ರೆಡಿ ಅಂತ ಅನ್ಬೇಕಾದ್ರೆ ಇಲ್ಲ ಇಲ್ಲ ಅಂತ ವಾದ ಮಾಡ್ತಾ ಇರ್ತಾನೆ. ವಾದ ಮಾಡಿದರೆ ಬಿಡೋಳು ಯಾರು, ಇಲ್ಲ ನೀವು ಕ್ಲೀನ್ ಮಾಡಲೇಬೇಕು, ನಾನು ಕೊಡ್ತಿರೋ ಪನಿಷ್ಮೆಂಟ್ ಅಂತ ಅಂದಾಗ ಇಬ್ಬರು ಸಹ ಖುಷಿಯಾಗಿ ಒಪ್ಕೋತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.